ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ಆ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸ್ತಕ್ಕಂಥ ದಿನ ಭವಿಷ್ಯಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಹಿಳಾ ಮಣಿಗಳಿಗೆ ವಿಶೇಷವಾಗಿ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗ್ತಕ್ಕಂಥ ಪ್ರಾಡಕ್ಟ್ಗಳು ಖಂಡಿತವಾಗಿ ಭಾಳ ಸ್ವಾಭಾವಿಕವಾಗಿ ನೆಮ್ಮದಿ, ಅಂದರೆ ನಿಮಗೆ ಯಾವುದೇ ಆದಂಥ ಕೆಮಿಕಲ್ ಫ್ರೀ ಇಲ್ಲದಲೇ ಇರತಕ್ಕಂಥ ಪ್ರಾಡಕ್ಟ್ಗಳು ಸಿಗುತ್ತೆ. ನಾವು ಎಕ್ಸಾಂಪಲ್ ನಾನು ಈಗಾಗಲೇ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನಮಗೆ ಈ ದಿನ ಅಂದರೆ ಈ ಕುಂಕುಮ ಅರಿಶಿಣಗಳಾಗಿರ್ಬೋದು, ನಾವು ಪೂಜೆ ಮಾಡ್ತಕ್ಕಂಥ ಯಾವುದೇ ಸಾಮಗ್ರಿಗಳು, ಅಗರಬತ್ತಿ, ತುಪ್ಪದ ಬತ್ತಿಗಳು, ಊದುಬತ್ತಿಗಳು, ದೊಡ್ಡ ದೊಡ್ಡ ಸೆಂಟೆಡ್ಡು, ಹಾಗೆ ಧೂಪಗಳು, ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು. ಅಗ್ನಿಹೋತ್ರ ಮಾಡ್ತಾಯಿದ್ರೆ ಬೆಳಗ್ಗೆದ್ದು ಯಾರಾದರೂ ಅಗ್ನಿಹೋತ್ರ ಪ್ರತಿ ದಿವಸ ಮಾಡ್ತಕ್ಕಂಥ ಅವ್ರಿಗೆ ಪ್ರತಿಯೊಂದು ಸಾಮಗ್ರಿಗಳು ನಮ್ಮಲ್ಲಿ ಸಿಗ್ತದೆ. ಇದನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಯಾವ ಐಟಮ್ ಬೇಕೋ ಅದಕ್ಕೋಗಿ ಸ್ವಲ್ಪ ಮಟ್ಟಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಕೂಡ ಇದು. ಸ್ವಾಹದವರು ಭಾಳ ಜನಗಳಿಗೆ ಈ ಕೆಮಿಕಲ್ ಫ್ರೀ ಏನು ತುಂಬ ಇದನ್ನು ಎಲ್ಲ ಪ್ರಪಂಚದಲ್ಲಿ ಕೆಮಿಕಲ್ಲಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು. ಈಗ ನೀವು ಒಂದು ಅಗರಬತ್ತಿ ಹಚ್ಚಿದ್ರೆ ಹೇಗೆ ಆ ಸ್ಮೆಲ್ ಸ್ಪ್ರೆಡ್ ಆಗಿ ಮೂಗಲ್ಲಿ ಇರಿಟೇಷನ್ಸು, ಅಸ್ತಮ ಇವೆಲ್ಲ ಬರ್ತಕ್ಕಂಥದ್ದು, ಇರಿಟೇಷನ್ಸ್ ಆಗ್ತಕ್ಕಂಥದ್ದು ಇದೆಯೋ, ಖಂಡಿತ ಇದೆಲ್ಲ ಕೂಡ ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರಗಳು. ಬ್ಯಾಂಬೂಲೆಸ್ ಅಂದರೆ ಈ ಬಿದಿರು ಸಹಾಯವಿಲ್ಲದೆ ಮಾಡಿರ್ತಕ್ಕಂಥ ಅಗರಬತ್ತಿಗಳು ಕೂಡ ಸಿಗ್ತದೆ. ಕೆಲವೊಂದು ಸಮುದಾಯದವರು, ಜೈನ್ ಸಮುದಾಯದವರು ಬ್ಯಾಂಬುಲೆಸ್ ಅಗರಬತ್ತಿಗಳನ್ನು ಹಚ್ತಾರೆ, ನಿಮಗೆ ಗೊತ್ತಿರಬೇಕು. ಅವೆಲ್ಲ ಕೂಡ ನಮ್ಮ ಸ್ಟೋರಲ್ಲಿ ಸಿಗ್ತದೆ. ಕೊಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಾನು ಕೂಡ ಉಪಯೋಗಿಸ್ತಾ ಇದ್ದೇನೆ. ಆ ಒಂದು ನನಗೆ ಇಂಪಾರ್ಟೆಂಟು ನಿಮಗೆ ಗೊತ್ತಿರಬೇಕು. ಯಾವಾಗಲೂ ಕೂಡ ಇವೆಲ್ಲ ಅಂತಲೇ ಇರ್ತೀನಿ ನಾನು. ಯೂಶ್ವಲಿ ಸೈನಸ್ ಪ್ರಾಬ್ಲಮ್ ಇದೆ ನನಗೆ. ಈವನ್ ಒಂದು ಊದ್ಬತ್ತಿ ವಾಸನೆಯನ್ನು ಕುಡಿದ್ರೂ ಕೂಡ ಅದು ಯೂಶ್ವಲಿ ಬರುತ್ತೆ. ಆಮೇಲೆ ಕ್ವಶನ್ ಕೇಳಿದ್ರೆ, ಗುರುಗಳೇ ನೀವೇ ಎಲ್ಲ ಹೇಳ್ತೀರ ಪರಿಹಾರಗಳನ್ನು ಯಾಕೆ ಮಾಡ್ಕೊಳ್ಳಲ್ಲ ಅಂತ. Because of Budha effect. ಆ ಬುಧನ ಎಫೆಕ್ಟ್ ಇರೋದ್ರಿಂದ ಯೂಶ್ವಲಿ ಬಂದೇ ಬರ್ತದೆ. ಆದರೂ ಕೂಡ ನಾನು ಪ್ರಾಣಾಯಾಮ ಮಂತ್ರಗಳಿಂದ ಕಂಟ್ರೋಲ್ ಮಾಡ್ಬೋದು, but not it's a curable.
ಸ್ವಲ್ಪ ಮಟ್ಟಿಗೆ it takes times. ಹಾಗಾಗಿ ಹೇಳ್ತಾ ಇದ್ದೇನೆ, ನೀವೆಲ್ಲ ಕೂಡ ಈ ಸ್ವಾಹದ ಪ್ರಾಡಕ್ಟನ್ನು ಯೂಸ್ ಮಾಡಿಕೊಳ್ಳಿ. ಖಂಡಿತವಾಗಿ ಸ್ವಾಹ ಒಳ್ಳೆಯ ಸ್ವಾದವನ್ನು ಕೊಡ್ತಕ್ಕಂಥದ್ದು ಇರ್ತದೆ, ಒಳ್ಳೆಯದಾಗುತ್ತೆ. ನೋಡೋಣ, ಈ ದಿನ ಬುಧವಾರ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಆ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮುಖ್ಯ ಮಾಹಿತಿ ಪ್ರತಿಯೊಂದು ವಿಡಿಯೋದಲ್ಲೂ ಇದ್ದೇ ಇರ್ತದೆ. ಈ ದಿನದ ಮುಖ್ಯ ಮಾಹಿತಿ ರುದ್ರಾಕ್ಷಿಯ ಬಗ್ಗೆನೇ ಹೇಳ್ತಾ ಇದ್ದಾರೆ. ಯಾವ ರುದ್ರಾಕ್ಷಿ ಧಾರಣೆ ನಿಮಗೆ ಯಾವ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ ನೋಡೋಣ. ಮೊದಲು ಪಂಚಾಂಗವನ್ನು ಶ್ರವಣ ಮಾಡೋಣ. ಬುಧವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸಿದ್ಧವಾಗಿದ್ದಾರೆ. ಹಸ್ತಾ ನಕ್ಷತ್ರ ಚಂದ್ರನ ಸ್ವತಃ ನಕ್ಷತ್ರ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಚಂದ್ರ ದಶದಿಂದ ಅವರ ಜೀವನ ಪ್ರಾರಂಭ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:28 2:03. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 7:43 9:18. Gulika ಕಾಲ ಬೆಳಗ್ಗೆ 10:53 ಮಧ್ಯಾಹ್ನ 12:28. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12ರಿಂದ 12:45 ಕೂಡ ಉತ್ತಮ ಸಮಯವಿಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ 5:25 6:16 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಹಸ್ತಾ ನಕ್ಷತ್ರದಲ್ಲಿ ಚಂದ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರೆಗೂ ಈ ದಿನ ತಾಯಿಯ ವಿಚಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೊಡ್ತಕ್ಕಂಥ, ತಾಯಿಯೊಟ್ಟಿಗಿನ ಮನಸ್ತಾಪಗಳನ್ನು ಈ ದಿನ ದೂರ ಮಾಡಿ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ವಿಚಾರದಲ್ಲೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೋಬೇಕಿದ್ದೀರ. ವಿಶೇಷವಾಗಿ ಮೇಷರಾಶಿಯವ್ರಿಗೆ ಈ ದಿನ ತಾವೇನಾದರೂ ಲೋನ್ ಅಪ್ಲೈ ಮಾಡಿದ್ರಿ ಬ್ಯಾಂಕಲ್ಲಿ ಅಂದರೆ ಖಂಡಿತವಾಗಿ ಎಕ್ಸಲೆಂಟ್, ಖಂಡಿತ ಅದರ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಅಂದರೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು, ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಚಂದ್ರ ಮೇಷರಾಶಿಯವ್ರಿಗೆ ಈ ದಿನ ಕೆಲಸದ ನಿಮಿತ್ತ ಯಶಸ್ಸನ್ನು ಕೊಡ್ತದೆ. ಯಾರು ಕೆಲಸಕ್ಕೆ ಹೊಸದಾಗಿ ಅಪ್ಲೈ ಮಾಡಿದ್ದೀರೋ ಅದು ಕೂಡ ಈ ದಿನ ಸ್ವಲ್ಪ ಶುಭ ಸೂಚನೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ನಿಮ್ಮ ಹಸ್ತಕ್ಷೇಪದಿಂದ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಈ ಮೇಷರಾಶಿಯವ್ರಿಗೆ ಇದನ್ನು ತೋರಿಸ್ತದೆ. ಸ್ವಲ್ಪ ಈ ಒಂದು ವಿಚಾರ ಏನು, ಈ ಮನೆಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು, ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದರೆ ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ಇವತ್ತು ಕೂಡ vrishabha ರಾಶಿಯವರಿಗೆ ಒಂದು ಸ್ಪೋರ್ಟಿವ್ ಡೇ ಕೂಡ.
ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಎತ್ತಿದ ಕೈ, ತುಂಬ ಸೇಲ್ಸ್ ಬರ್ತಕ್ಕಂಥದ್ದು ಇರ್ತದೆ, ತುಂಬಾ ಆರ್ಡರ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೂ ಕೂಡ ತಮ್ಮ ಎಫರ್ಟಿಂದ ಲಾಭವನ್ನು ಗಳಿಸ್ತಕ್ಕಂಥ ಒಂದು ದಿನ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ಪ್ರೀತಿಯ ವಿಚಾರದಲ್ಲಿ, ತಮ್ಮ ಡಿಸೈರ್ಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು. ಆದರೆ ಕೆಲಸ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರುತ್ತೆ. ಇನ್ನೂ ಒಂದು ವಿಶೇಷತೆ, ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ವೃಷಭ ರಾಶಿಯವರು ಅನ್ನೆಸೆಸರಿಯಾಗಿ ದುಂದು ವೆಚ್ಚಗಳನ್ನು ಮಾಡಬೇಡಿ ದಿನ, ಸ್ವಲ್ಪ ನಿಮಗೆ ಸಮಸ್ಯೆ ತರ್ತದೆ. ಸ್ನೇಹಿತರ ಸಹಾಯದಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಈ ದಿನ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ವೃಷಭ ರಾಶಿಯವರು ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ತರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ನಾನಾ ರಂಗದಲ್ಲಿರ್ತಕ್ಕಂಥವ್ರಿಗೆ, ಅದರ ನೀವು ಸ್ಪೋರ್ಟಿವ್ ಫೀಲ್ಡಲ್ಲಿದ್ದೀರಿ ಅಥವಾ ತಾವು ಫಿಲಮ್ ಆ್ಯಕ್ಟ್ರೆಸ್ ಆಗಿದ್ದೀರಿ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು of course is a very good day ಕೂಡ ಇದೆ. ಒಳ್ಳೆಯದಾಗಲಿ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವ್ರಿಗೂ ನೋಡಿ, ತಾಯಿಯ ವಿಚಾರ, ಹಣಕಾಸಿನ ವಿಚಾರ, ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ವಿಚಾರ, ಭೂಮಿಯ ವಿಚಾರ, ಇವೆಲ್ಲವನ್ನು ತಾವು ಈ ದಿನ ಕೂಡ ಮುಂದೆ ಸಾಗಿಸ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ದಿನ. ನಾನು ಹಾಗಾಗಿ ಈಗಾಗಲೇ ಹೇಳಿದಾಗೆ ಈ ದಿನ ಹಣದ ವಿಚಾರ ಹಾಗೆ ನಿಮ್ಮ ನಿರ್ಧಾರದ ವಿಚಾರದಲ್ಲೂ ಈ ದಿನ ಕೂಡ ಗೊಂದಲದ ವಾತಾವರಣವನ್ನು ನೀವು ರೂಪಿಸ್ಕೊಳ್ಳೇಬಾರ್ದು. ಸಾಧ್ಯ ಅಂತೂ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಕ್ಕಂಥ ನಿರ್ಧಾರಗಳನ್ನು ತಗೊಳ್ಳಿ. ಈ ದಿನ ಕುಟುಂಬದ ವಿಚಾರದಲ್ಲಿ ತಮ್ಮ ನಿರ್ಧಾರ ಜೆನ್ಯೂನಿಟಿ ಇರ್ತಕ್ಕಂಥದ್ದು ತೋರಿಸ್ತದೆ. ಮ್ಯಾಕ್ಸಿಮಮ್ ಆ ಜೆನ್ಯೂನಿಟಿಯಿಂದ ನಿಮಗೆ ಶುಭತ್ವ, ನೆಮ್ಮದಿ ಸಿಗ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಲೋಕದ ಅಂದರೆ ಲೋಕಲ್ ಅಂದರೆ ಒಂದು ಈ ಸರ್ವೇ ಸಾಮಾನ್ಯವಾಗಿ ಗ್ರಾಮಾಂತರವಾಗಿ ಯೋಚನೆ ಮಾಡಬೇಕು ಅಂದರೆ ತಾವು ಇರ್ತಕ್ಕಂಥ ಸ್ಥಾನದಲ್ಲಿ ಸಾಧ್ಯವಾದಷ್ಟು ಕೂಡ ಸ್ವಲ್ಪ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥದ್ದು. ರಾಜಕೀಯವಾಗಿ ಕೂಡ ನಿಮ್ಮ ಆ ಒಂದು ಸ್ಥಳದಲ್ಲಿ ಒಂದು ಆಧಿಪತ್ಯವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಮೃಷ್ಟಾನ್ನ ಭೋಜನವನ್ನು, ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ. ಆರೋಗ್ಯದ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ವಿಚಾರದಲ್ಲಿ ಸ್ವಲ್ಪ ಸಂಚಾರ, ಸ್ವಲ್ಪ ಬದಲಾವಣೆ, ಅಣ್ಣತಮ್ಮದರ ವಿಚಾರದಲ್ಲಿ ಸಣ್ಣ ಪುಟ್ಟ ತಗಾದೆಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸರಿಯಾದಂಥ ರೆಕಾರ್ಡ್ಸನ್ನು ಮೇಂಟೈನ್ ಮಾಡಿ, ಅಂದರೆ ಅಫ್ಕೋರ್ಸ್ ಈ ದಿನ ಯಾವುದೇ ಆದಂಥ ದಾಖಲೆಗಳನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಭೂಮಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಆದರೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ತಮ್ಮ ನಿರ್ಗಳವಾಗಿರ್ತಕ್ಕಂಥ ಮಾತುಗಳಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ, ತಮ್ಮ ಪ್ರಯತ್ನದಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ಕೂಡ ಈ ಕಟಕ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಉತ್ತಮ ಫಲಕ್ಕೋಸ್ಕರ ಭಗವಾನ್ ವಿಷ್ಣು ನಾಮಸ್ಮರಣೆಯನ್ನು, ವಿಷ್ಣುನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ.
ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರಿಗೆ ಅಫ್ಕೋರ್ಸ್ ಈ ದಿನ ಸ್ವಲ್ಪ ಮಟ್ಟಿಗೆ ನಷ್ಟ ಇರ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಸ್ವಲ್ಪ ನಷ್ಟ ಇರ್ತಕ್ಕಂಥದ್ದು. ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚಕ್ಕೆ ಹೋಗಿ ಕುಟುಂಬದ ಚಿಂತನೆಗಳನ್ನು ಮಾಡಿಕೊಳ್ಳಿ, ನಿರ್ವಹಣೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳಿದುಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ದುಂದು ವೆಚ್ಚಕ್ಕೆ ಪ್ರೇರೇಪಣೆಯನ್ನು ಕೊಡಲಿಕ್ಕೆ ಹೋಗಬೇಡಿ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿದ್ದರೂ ಸಹಿತ ಹಣಕಾಸು ಕೊನೆಯಲ್ಲಿ ಉಳಿತಕ್ಕಂಥದ್ದು ಕಷ್ಟ ಆಗಿರೋದ್ರಿಂದ ಸಾಧ್ಯವಾದರೆ ಅತೀ ಸರಳವಾಗಿರ್ತಕ್ಕಂಥ ವಿಚಾರ, ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆ ದಿನ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಕನ್ಯಾ ರಾಶಿಯವರಿಗೂ ಕೂಡ ಶುಭತ್ವ, ಲಾಭದ ದಿನ, ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಎಲ್ಲ ಆಸೆ ಆಕಾಂಕ್ಷೆಗಳನ್ನು ನಿಮ್ಮ ಸ್ವಪ್ರಯತ್ನದಿಂದ ಗೆಲ್ತೀರಾ. Will power ಜಾಸ್ತಿ ಇರ್ತದೆ, ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ಹಣಕಾಸಿನ ಮೇಲೆ ನಿಗವನ್ನು ಸಾಧಿಸ್ಕೊಳ್ಳಿ. ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಅಹಂ ಇರ್ತಕ್ಕಂಥದ್ದು, ನಾನು ಅಂತಕ್ಕಂಥದ್ದು ಜಾಸ್ತಿ ಬರುತ್ತೆ. ಆ ಕೆಲಸ ನಾನು ಮಾಡಿದ್ದು, ನಾನು ಅವ್ರಿಗೆ ಕೊಟ್ಟಿದ್ದು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಬರುತ್ತೆ. ಇದು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿ, ನಾನು ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ ತೋರಿಸ್ತದೆ ಅಫ್ಕೋರ್ಸ್. ಆದರೂ ಕನ್ಯಾ ರಾಶಿಯವರಿಗೆ ಈ ದಿನ ಉತ್ತಮ ಫಲಗಳನ್ನು ಕಾಣ್ತಕ್ಕಂಥದ್ದು, ಆರೋಗ್ಯವಾಗಿರ್ತಕ್ಕಂಥ ದಿನವನ್ನು ಕಳಿತೀರಿ. ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಸ್ವಲ್ಪ ನಷ್ಟ ಅಂತ ಬಂತು, ಆರೋಗ್ಯದಲ್ಲಿ ಸಮಸ್ಯೆ, ಈ ದಿನ ಸ್ವಲ್ಪ ನೋಡ್ಕೋಬೇಕು ತುಲಾರಾಶಿಯವರು. ಆದರೆ ಈ ದಿನ ಯಾರನ್ನು ಬೆರಿದಲೇ ಇರತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ನಿಮ್ಮ ಅಥಾರಿಟಿಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಕಾಡ್ತದೆ, ಅದರಿಂದ ನಷ್ಟವನ್ನು ಅನುಭವಿಸ್ತೀರಾ. ವ್ಯಾವಹಾರಿಕವಾಗಿ ಕೂಡ ಈ ತುಲಾರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ, ಹಣಕಾಸು ಸ್ವಲ್ಪ ಉಳಿದಲೇ ಇರತಕ್ಕಂಥದ್ದು ಕೂಡ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ, ಅತಿಯಾದಂಥ ನಿದ್ದೆ ಕಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ತಾವು ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ vrisschika rashi ಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಭಾಗ್ಯಾಧಿಪತಿ 11ರ ಭಾವದಲ್ಲಿ ಖಂಡಿತವಾಗಿ ಹಿರಿಯರು ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು, ಆಧ್ಯಾತ್ಮಿಕ ವಿಚಾರದಲ್ಲಿ ಶುಭತ್ವ ಇರತಕ್ಕಂಥದ್ದು. vrisschika ರಾಶಿಯವರಿಗೆ ಖಂಡಿತವಾಗಿ ಈ ದಿನ ಶುಭತ್ವ, ಶುಭದ ದಿನ. ಎಲ್ಲ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಜಯ, ಹಾಗೆ ಶತ್ರುವಿನಿಂದ ಜಯ. ಸಾಲ ಬರಬೇಕಾಗಿತ್ತಾ ಅದು ಬರ್ತಕ್ಕಂಥದ್ದಿರುತ್ತೆ. ಧನಾತ್ಮಕವಾಗಿ ಎಲ್ಲದೂ ಒಂದು ಲಾಭದ ದಿನ.
ಒಂದು ಧಾರ್ಮಿಕ ಕ್ಷೇತ್ರವನ್ನು ಭೇಟಿ ಮಾಡ್ತೀರಾ. ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ಸಜೆಷನ್ ಮಾಡೋದ್ರಿಂದ ಅಲ್ಲಿ ಲಾಭ ಕೂಡ ಇರ್ತಕ್ಕಂಥದ್ದು. ಲಾಭ ಅಂದರೆ ಬರೀ ಹಣಕಾಸಿನ ವಿಚಾರದಲ್ಲೇ ಅಂತ ಅಲ್ಲ, ಈ ವಿಚಾರದಲ್ಲೂ ಲಾಭ ಬರ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದರೆ ನೀವು ಕೂಡ ವೃಶ್ಚಿಕ ರಾಶಿಯವರು ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಅಥವಾ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳು ಇನ್ನಷ್ಟು ಶುಭವನ್ನು ತರ್ತದೆ. ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತೀರಿ. ನನ್ನ ಆಧಿಪತ್ಯ ಬೇಕೇ ಬೇಕು, ನಾನೆಲ್ಲರೊಟ್ಟಿಗೂ ಒಳ್ಳೆ ಉತ್ತಮ ಅಂದರೆ ಒಂದು ಒಳ್ಳೆಯ ಮೇಲ್ ಪೊಸಿಷನಲ್ಲಿ ಕಾಣಿಸ್ಕೋಬೇಕು ಅಂತಕ್ಕಂಥದ್ರಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಕೋರ್ಟಿನ ವಿಚಾರದಲ್ಲಿ ಗೆಲುವು, ಸರ್ಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ಶುಭತ್ವ ಇರ್ತಕ್ಕಂಥ ದಿನ. ಜೊತೆಗೆ ಈ ತುಂಬ ಕಷ್ಟಪಟ್ಟಿದ ಫಲ ಈ ದಿನ ಸಿಗುತ್ತೆ ಧನುರಾಶಿಯವರಿಗೆ. ತುಂಬ ಕಷ್ಟಪಟ್ಟಿದ್ದೆ, ಈ ದಿನ ಅಫ್ಕೋರ್ಸ್ ಒಳ್ಳೆಯ ಧನಾತ್ಮಕವಾಗಿರ್ತಕ್ಕಂಥದ್ದಿರುತ್ತೆ, ನಿಮಗೆ ಶುಭತ್ವ ಇರ್ತಕ್ಕಂಥದ್ದು. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಇರ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣ, ಬಿಸ್ನೆಸ್ ನಿಮಿತ್ತ ಸಂಗಾತಿಯೊಟ್ಟಿಗೆ ಒಂದಷ್ಟು ದೂರ ಅಂದರೆ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ವ್ಯಾಪಾರದ ಒಂದು ವಹಿವಾಟುಗಳಿಗೋಸ್ಕರ ಕೂಡ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕೂಡ ಈ ಮಕರ ರಾಶಿಯವರಿಗೆ ಈ ದಿನ ಕಾಡ್ತದೆ. ಸ್ವಲ್ಪ ಮಟ್ಟಿಗೆ ಎನರ್ಜಿಯನ್ನು ಬೆಳೆಸ್ಕೊಳ್ಳಿ, ಧನಾತ್ಮಕವಾಗಿರ್ತಕ್ಕಂಥ ದಿನ ಕೂಡ ನಿಮಗೂ ಮಕರ ರಾಶಿಯವ್ರಿಗಾಗ್ತದೆ. ಜೊತೆಗೆ ಈ ದಿನ ಒಂದು ವಿಚಾರದಲ್ಲಿ ಯಾವುದಾದ್ರೂ ಏನು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತೋ ಅಥವಾ ಒಂದು ಶತ್ರುಗಳ ಬಾಧೆಗಳಿತ್ತೋ, ಒಂದು ಸಂಧಾನದ ಮೂಲಕ ನೀವು ಶುಭತ್ವವನ್ನು ಕಾಣ್ತೀರಿ. ಅಫ್ಕೋರ್ಸ್ ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ ನಾಲೆಡ್ಜು ಮಕರ ರಾಶಿಯವ್ರಿಗೆ ಬರ್ತದೆ. ಬಿಸ್ನೆಸ್ಸಲ್ಲೂ ಕೂಡ ಒಂದಷ್ಟು ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥ ದಿನ. ಬದಲಾವಣೆ ಬೇಕು, ನಾನು ಜಾಗ ಏನೋ ಬಿಸ್ನೆಸ್ ಏರಿಯಾ, ಆ ಜಾಗವನ್ನು ಬದಲಾವಣೆ ಮಾಡ್ಕೋಬೇಕು, ಆ ಮನಸ್ಥಿತಿ ಬರ್ತದೆ. ಒಳ್ಳೆದಿದೆ ಕೂಡ, ಒಳ್ಳೆಯದಾಗಲಿ. ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಇವತ್ತೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಸಮಸ್ಯೆ ದಾಯಕವಾಗಿರ್ತಕ್ಕಂಥ ದಿನ, ಶತ್ರುಬಾಧೆ ಇರ್ತಕ್ಕಂಥ ದಿನ, ಸಾಲಬಾಧೆ ಇರ್ತಕ್ಕಂಥ ದಿನ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಬೇಕು. ಸ್ವತಃ ಚಂದ್ರನ ರಾಶಿಯಲ್ಲಿ ಅಂದರೆ ಚಂದ್ರ ನಕ್ಷತ್ರದಲ್ಲೇ ಚಂದ್ರ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ 6-8 ವಿಪರೀತ ರಾಜಯೋಗ, ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. Be careful. ಅಹಂ ಜಾಸ್ತಿ ಇರ್ತಕ್ಕಂಥದ್ದು, ವಾದ ವಿವಾದಕ್ಕೆ ಇಳಿಲೇಬೇಡಿ ದಿನ. ಸ್ವಲ್ಪ ಸೈಲೆಂಟ್ ಆಗಿರ್ತಕ್ಕಂಥದ್ದು ಅತಿ ಮುಖ್ಯ.
ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ. ಖಂಡಿತ ಮೀನರಾಶಿಯವರಿಗೆ ಒಂದು ಸುಸ್ಥಿತಿಯಾಗಿರ್ತಕ್ಕಂಥ ಧನಾತ್ಮಕವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಪ್ರೀತಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು, ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಖಂಡಿತ ನಿಮಗೆ ಲಾಭ ಇದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಹೊಸ ಯೋಜನೆಗಳು, ಹೊಸ ಸ್ನೇಹಿತರುಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಬರ್ತದೆ. ಜೊತೆಗೆ ಈ ದಿನ ಯಾರು ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಳ್ಳೆಯದಿದೆ, ಮಾರ್ಕೆಟಿಂಗಲ್ಲಿರ್ತಕ್ಕಂಥವ್ರಿಗೂ ಒಳ್ಳೆಯದಿದೆ, ಬಿಸ್ನೆಸ್ ಮ್ಯಾನ್ಗಳಿಗೂ ಒಳ್ಳೆಯದಿರತಕ್ಕಂಥದ್ದು. ಅಫ್ಕೋರ್ಸ್ ಒಳ್ಳೆಯ ಒಂದು ದಿನ, ಶುಭದ ದಿನ ಮೀನರಾಶಿಯವ್ರಿಗೆ ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾನು ರುದ್ರಾಕ್ಷಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ರುದ್ರಾಕ್ಷಿ ನಮಗೆ ಒಂದು ಜ್ಞಾನವನ್ನು ವೃದ್ಧಿಯನ್ನು ಮಾಡುತ್ತೆ. ಆ ಕ್ಷೇತ್ರ ಫಲದಲ್ಲಿ ಅದರ ಛಾಪನ್ನು ಮೂಡಿಸುತ್ತೆ. ಯಾರು ಬೇಕಾದರೂ ರುದ್ರಾಕ್ಷಿಯನ್ನು ವೇರ್ ಮಾಡ್ಬೋದು. ರುದ್ರಾಕ್ಷಿ ಧಾರಣೆ ನಿಮಗೊಂದು ಪಾಸಿಟಿವ್. ನಾನು ಒಂದು ವಿಚಾರ ಕ್ಲಾರಿಫೈ ಮಾಡ್ತೀನಿ. ರುದ್ರಾಕ್ಷಿ ಯಾವುದಾದ್ರೂ ಹಾಕ್ಕೊಳ್ಳಿ ನೀವು, ಕೆಟ್ಟದ್ದಂತೂ ಖಂಡಿತ ಆಗೋದಿಲ್ಲ, ಇದಷ್ಟೇ ಸತ್ಯ. ಯಾವುದಾದ್ರೂ ಅದರಲ್ಲಿ ನಮಗೆ ಯಾವ ಫಲಗಳು ಕಡಿಮೆ ಇದೆ ಅನ್ನೋದು ನೋಡಿ ವೀಕ್ಷಣೆ ಮಾಡಿ ಕೊಡ್ತವೆ. ಇಲ್ಲಿ ಈ ದಿನ 9 ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡೋದ್ರಿಂದ, 9 ಮುಖದ ರುದ್ರಾಕ್ಷಿ ಗಣಪತಿ ಹಾಗೆ ಕೇತುವನ್ನು ಆಡಳಿತ ಮಾಡ್ತಕ್ಕಂಥದ್ದು ಇರುತ್ತೆ. ಕೇತು ಆಡಳಿತ ಮಾಡ್ತಕ್ಕಂಥದ್ದು. ಜೊತೆಗೆ ಈ 9 ಮುಖದ ರುದ್ರಾಕ್ಷಿ ದುರ್ಗಾದೇವತೆ, ರಾಹುಕೇತುಗಳ ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ. 9 ಮುಖದ ರುದ್ರಾಕ್ಷಿ ಯಾರು ಹಾಕ್ಕೊಳ್ತಾರೋ ಶತ್ರುನಾಶ, ಜೊತೆಗೆ ಮೋಕ್ಷಕಾರಕ ಕೇತು. ಯಾವುದಾದ್ರೂ ತುಂಬ ತುಂಬ ನಕಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತಿದೆ, ಕಾನ್ಸಂಟ್ರೇಷನ್ ಕಡಿಮೆ ಇದೆ ವಿದ್ಯಾರ್ಥಿಗಳಲ್ಲಿ, ಸರಿಯಾದಂಥ ಒಂದು ಕೇಂದ್ರೀಕೃತವಾಗಿ ಮಾಡಲಿಕ್ಕಾಗ್ತಾ ಇಲ್ಲ. ಮ್ಯಾಕ್ಸಿಮಮ್ 9 ಮುಖದ ರುದ್ರಾಕ್ಷಿಯನ್ನು ಧರಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ನಿಮಗೆ ಇವೆಲ್ಲ ದೋಷಗಳು ಮುಕ್ತರಾಗ್ತೀರ. ಕೇತುವಿನ ಸಮಸ್ಯೆ ಇದ್ದರೂ ಕೂಡ ಜಾತಕದ ವಿಚಾರದಲ್ಲಿ ಶುಭತ್ವ, ಮಾಟಾಮಂತ್ರ ಪ್ರಯೋಗಗಳು ಕೂಡ 9 ಮುಖದ ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಆ ರುದ್ರಾಕ್ಷಿಯ ತತ್ವ ಅಷ್ಟಿರ್ತಕ್ಕಂಥದ್ದು ಇರ್ತದೆ. ಕೆಟ್ಟದ್ದಂತೂ ಖಂಡಿತ ಆಗೋದಿಲ್ಲ. ಯಾರು ಈವನ್ ಎಲ್ಲ ಮಹಿಳೆಯರು ಯಾರೇ ಆಗಿರ್ತಕ್ಕಂಥದ್ದು ಬೇಕಾದ್ರೆ ರುದ್ರಾಕ್ಷಿಯನ್ನು ಧರಿಸ್ಕೋಬೋದು. ಸಾಧ್ಯವಾದರೆ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.